Koppal ಜಿಲ್ಲೆಯ ಗಂಗಾವತಿ KSRTC ನಿಲ್ದಾಣದಲ್ಲಿ ಬಸ್ ಗಳಿಲ್ಲದೆ ಪ್ರಯಾಣಿಕರ ಪರದಾಟ. 5 ಗಂಟೆಗಳು ಕಳೆದರೂ ಬಳ್ಳಾರಿ ಮಾರ್ಗದ ಕಡೆ ಸಾರಿಗೆ ವ್ಯವಸ್ಥೆ ಇಲ್ಲ. ಪ್ರಯಾಣಿಕರು ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಎನ್ನದ ಅಲ್ಲಿನ ಅಧಿಕಾರಿಗಳು. ಗಂಗಾವತಿಯಿಂದ ಬಳ್ಳಾರಿಗೆ ಹೋಗಲು ವಾಹನ ಕೇಳಿದ ಪ್ರಯಾಣಿಕರಿಗೆ ಅಪಹಾಸ್ಯ ಮಾಡಿದ ಅಲ್ಲಿನ ಅಧಿಕಾರಿ. ಸ್ವಚ್ಛತೆಯಲ್ಲೂ ಹಿಂದೆ, ಪ್ರಯಾಣಿಕರಿಗೆ ಸ್ಪಂದಿಸುವುದರಲ್ಲೂ ಹಿಂದೆ ಉಳಿದ ಕೊಪ್ಪಳ ಜಿಲ್ಲೆಯ ಗಂಗಾವತಿ KSRTC ಅಧಿಕಾರಿಗಳು. ನಮ್ಮ ನ್ಯೂಸ್ ವಾಹಿನಿಯ crime bureau head Shilpa R Gowda ಅವರು ಅಧಿಕಾರಿಗೆ ಕರೆ ಮಾಡಿ ಕ್ಲಾಸ್ ತೆಗೆದುಕೊಂಡ ತಕ್ಷಣ ಬಳ್ಳಾರಿ ಕಡೆ ವಾಹನ ಬಿಟ್ಟ ಅಧಿಕಾರಿ. ಸಾರ್ವಜನಿಕರಿಗೆ ಸ್ಪಂದಿಸದೆ ಮೊಂಡುತನ ತೋರುವ ಅಧಿಕಾರಿಗಳು. ಕೊಪ್ಪಳ ಜಿಲ್ಲೆಯ KSRTC ಡಿಸಿ ರವರು ಗಂಗಾವತಿ ಕಡೆ ಸ್ವಲ್ಪ ಮುಖ ಮಾಡೋದು ಒಳ್ಳೆಯದು. ಪ್ರಯಾಣಿಕರೇ ನಮಗೆ ದೇವರೆನ್ನುವ ಅಧಿಕಾರಿಗಳು ಪ್ರಯಾಣಿಕರ ಪ್ರಯಾಣಕ್ಕೆ ಯಾಕಿಲ್ಲ ಅನುಕೂಲ? ಸಂಸ್ಥೆ ಲಾಭ ಕಂಡ್ರೂ ಕೂಡ ನೂತನ ಬಸ್ ಖರೀದಿಗ್ಯಾಕೆ ಮೀನಾಮೇಷ ಎಣಿಸುತ್ತಿದ್ದಾರೆ? ಶಕ್ತಿ ಯೋಜನೆಯಿಂದ ಸಮಸ್ಯೆ ಆಗ್ತಾ ಇದ್ರೂ ಲಾಭವಾಗುತ್ತಿರುವುದಂತೂ ಸತ್ಯ. ಪ್ರಯಾಣಿಕರ ಅನುಕೂಲಕ್ಕೆ ಇನ್ನಷ್ಟು ಬಸ್ಸುಗಳನ್ನ ಖರೀದಿಸೋದು ಸೂಕ್ತ. ಸಾರಿಗೆ ಸಂಸ್ಥೆಗಳು ನೂತನ ವಾಹನ ಖರೀದಿಯ ಕಡೆ ಗಮನ ಹರಿಸಿ ಆದಷ್ಟು ಬೇಗ ಪ್ರಯಾಣಿಕರ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡುವುದು ಒಳ್ಳೆಯದು. Shilpa R Gowda, news 81 Kannada.
ಏನಂತ ಅವಾಗಲೇ ಹೇಳಿದ್ ನಾನು ಮ್ಯಾನೇಜರ್ ಹತ್ರ, ಪ್ರಯಾಣಿಕರು ದೇವರು ಅಂತ. ಆದ್ರೆ ಪ್ರಯಾಣಿಕರಿಗೆ ಇವ್ರು ಯಾರು ವರ್ತಿಸಲ್ಲ. ಇಲ್ಲೇ ನೋಡ್ತಾ ಇದ್ರ ಎಲ್ರು ಸಮಸ್ಯೆಗಳನ್ನ ಇವ್ರದ್ದು.
ಬಸ್ಸನ್ನೇ ಕಮ್ಮಿ ಮಾಡಿಬಿಟ್ಟಾರೆ. ಬಸ್ಸೇ ಇಲ್ಲ. ಏನು ರಾಜ್ಯ ಸರ್ಕಾರದವರು ಬಸ್ಗಳು ಬಿಡಬೇಕು.
ಬಸ್ ಬಸ್ ಕಡಿಮೆ ಆಗಿಲ್ಲ, ಜನ ಜಾಸ್ತಿ ಆಗಿದ್ದಾರೆ. ಬಸ್ಗಳು ನೆಕ್ಸ್ಟ್ ಬಿಡ್ಬೇಕು ಇವರು.
ಬಸ್ಗಳು ಇಲ್ಲ ರೀ, ಬಸ್ಗಳೇ ಇಲ್ಲ ರೀ.
ಬಸ್ ಇದಾವೆ, ಬಸ್ ಇದಾವೆ, ಜನಸಂಖ್ಯೆ ಜಾಸ್ತಿ ಆಗಿದೆ.
ರಾಜ್ಯ ಸರ್ಕಾರದವರು ಒಟ್ಟು ಬಸ್ಸೇ ಬಿಟ್ಟಿಲ್ಲ. ಏನ್ ರಾಜ್ಯ ಸರ್ಕಾರ
ಶಕ್ತಿ ಯೋಜನೆ ಅಲ್ಲ, ಶಕ್ತಿ ಯೋಜನೆಯಿಂದ
ಬಸ್ಸೇ ಇಲ್ಲ.
ಅದನ್ನೇ ಹೇಳೋದು, ಎಕ್ಸ್ಟ್ರಾ ಬಿಡ್ಬೇಕು, ಜನ ಜಾಸ್ತಿ ಆಗಿದ್ದಾರೆ.
ಅಧಿಕಾರಿಗಳು ಏನು ತಪ್ಪಿಲ್ಲ ಅವ್ರದ್ದು.
ಮೇಡಮ್,
ಜನ ಜಾಸ್ತಿ ಆಗಿರೋದ್ರಿಂದ
ಬಸ್ಗಳೇ ಕಮ್ಮಿ ಆಗಿಬಿಟ್ಟವು.
ಗಂಗಾವತಿ ಡಿಪೋ ಅವ್ರನ್ನ ಕೇಳಿದ್ರ, ಇಲ್ಲಿ ಕೇಳಿದ್ರಿಗೆನಾ ಇಲ್ಲ ಬಳ್ಳಾರಿ ಅವ್ರಿಗೆ ಹೇಳ್ರಿ ಅಂತಂತಾರ. ಬಳ್ಳಾರಿ ಅವ್ರನ್ನ ಕೇಳಿದ್ರೆ ಗಂಗಾವತಿ ಅವ್ರಿಗೆ ಡಿಪೋ ಅವ್ರಿಗೆ ಹೇಳ್ರಿ ಅಂತ.
ಪ್ಯಾಸೆಂಜರ್ ಎಲ್ಲಿರೋದು? ಪ್ಯಾಸೆಂಜರ್ ಎಲ್ಲಿರೋದು?
ಗಂಗಾವತಿಯಲ್ಲಿ.
ಎಲ್ಲಿಂದ ಬಿಡ್ಬೇಕು
ಅದೇ ಗಂಗಾವತಿಯಿಂದ ಬಿಡು.
ಅಲ್ವಾ?
ಈ ಡಿಪೋದಿಂದ ಬಸ್ ಹೋಗಲ್ಲ ರೀ. ಈ ಡಿಪೋದಿಂದ ಬಸ್ ಹೋಗಲ್ಲ. ಉಚಿತ ಪ್ರಯಾಣ ಅಂತ ಎಲ್ಲ ಬಸ್ ತೆಗೆದು ಬಿಟ್ಟಲ್ಲ ಅವು.
ಮಾಡೋದ್ ಬೇರೆ ರೀ, ಯೋಜನೆಗಳು ಬರೋದ್ ಬೇರೆ. ಏನ್ ಯೋಜನೆಗಳು ಸರ್ಕಾರ ಇದು ಜನಗಳು ಬರ್ಬಾರ್ದು ಅನ್ನೋದಿದ್ಯಾ? ಅನುಕೂಲ ತಕ್ಕಂಗ್ ಮಾಡ್ಬೇಕು ತಾನೇ ಇವ್ರು. ಅಲ್ಲ, ಯೋಜನೆ ಬೈಯೋದಲ್ಲ, ಎಲ್ಲಿದೆ ಅಂತ ಇದು ಡಿಪೋಯಿಂದನೇ ಕಳಿಸ್ತಾರಂತ.
ನೀವು ಯಾವ ಮೀಡಿಯಾದ ಇದು ರಾಜ್ಯ ಸರ್ಕಾರ ಕೈ ತಗೋಬೇಕ್ರಿ. ಇವ್ರಿಗೆ ಸಂಬಂಧ ಇಲ್ಲ ಪ್ರಯಾಣಿಕರು ಅಧಿಕಾರಿಗಳು.
ಇರಿ, ಈಗ ಇಲ್ಲೇ ಸತ್ಯ, ಈಗ ಇಲ್ಲೇ ಸತ್ಯ ಸತ್ಯ ಅಂತ ಗೊತ್ತಾಗ್ತದಲ್ವಾ? ಇರಿ.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಹಲೋ ಸರ್, ನಾವು ಇಲ್ಲಿ ಗಂಗಾವತಿ ಬಸ್ ಸ್ಟ್ಯಾಂಡಿಂದ ಮಾತಾಡ್ತಾ ಇದ್ದೀವಿ ಸರ್. ಬಸ್ಸಸ್ಸೇ ಇಲ್ಲ, 4 ಗಂಟೆಲಿಂದ ವೇಟ್ ಮಾಡ್ತಾ ಇದ್ವಿ. ಬಳ್ಳಾರಿ, ಹಾಂ, ಬಳ್ಳಾರಿಗೆ ಸರ್, ಗಂಗಾವತಿಯಿಂದ. ಅಲ್ಲ ಸರ್, ನೀವೊಂದು ಬಸ್ ಬಿಟ್ಟಿಲ್ಲ ಸರ್. ಹೌದು ಸರ್, ಮುಂಜಾನೆ ಬಿಟ್ಟರೆ ಹೆಂಗೆ ಸರ್?
ರೆಸ್ಪಾನ್ಸ್ ಇಲ್ಲ ಅಂತ ಕೇಳಿ.
ಇವಾಗ ಸಾಯಂಕಾಲ ಟೈಮ್ ಅಲ್ಲ ಸರ್, ನಾವು ಡ್ಯೂಟಿ ಮುಗಿಸ್ಕೊಂಡು ಏನೋ ಹೋಗ್ತಾ ಇರ್ತೀವಿ. ಹಾಂ ಹ್ಞೂ. ಅಲ್ಲ ಸರ್, ಇವಾಗ ನಾವು 3:30ಯಿಂದ ನಾವು ವೇಟ್ ಮಾಡ್ತಾ ಇದ್ದೀವಿ, ಒಂದು ಬಸ್ ಬಂದಿಲ್ಲ ಅಷ್ಟುವರೆಗೆ.
ಇಲ್ಲಿಂದ ಒಂದು ಬಸ್ ಹಾಕೊಡಿ ಅಂತ ಕೇಳಿ.
ಹೌದು ಸರ್, ಇಲ್ಲಿ
ಈಗ ಇಲ್ಲಿಂದನೇ ಹೊಸ್ದಾಗಿ ಒಂದು ಬಸ್ ಹಾಕೊಡಿ ಅಂತ ಎಲ್ರು
ಹೌದು ಸರ್, ಹೊಸದೊಂದು ಬಸ್ ಹಾಕ್ಬೋದಲ್ಲ ಸರ್ ಇಲ್ಲಿಂದ? ಹೌದು ಸರ್, ನಾವು ಇವಾಗ ಇಲ್ಲಿ ಗಂಗಾವತಿ ಬಂದಂಗೆಲ್ಲ ಇದೇ ನಮ್ದು ಸಫರ್ ಆಗ್ತಾ ಇದ್ದೀವಿ ಸರ್. ಹೌದು ಸರ್, ಹೊಸದೊಂದು ಬಸ್ ಏನನ್ನ ಇದು ಮಾಡ್ಬೇಕಲ್ಲ ಸರ್, ವ್ಯವಸ್ಥೆ ಮಾಡ್ಬೇಕಲ್ಲ ಸರ್.
ಪ್ಯಾಸೆಂಜರ್ ಜಾಸ್ತಿ ಇದ್ದಾರೆ, ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಿ.
ಅಲ್ಲ ಸರ್, ಇವಾಗ ಪ್ಯಾಸೆಂಜರು ಬಳ್ಳಾರಿ ಎಷ್ಟು ಜನ ವೇಟ್ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ.
ಇದೇನೋ ರೆಸ್ಪಾನ್ಸ್ ಮಾಡ್ತಾ ಇರೋದು ಅಂತ ಕೇಳಿ.
ಹಾಂ, ಮತ್ತು ಇವಾಗ ಹೆಂಗ ಸರ್, ಇವಾಗ ಗಾಡಿ ಯಾವ್ದಾನ ಒಂದು ಕಳಿಸ್ತೀರಾ ಸರ್ ಏನನ್ನ? ಇಲ್ಲ ಸರ್, ಬಂದೇ ಇಲ್ಲ ಸರ್. ಅವಾಗಿಂದ ನಾವು ವೇಟ್ ಮಾಡ್ತಾನೆ ಇದ್ದೀವಿ ಸರ್. ಯಾವಾಗ ಇದನ್ನ ಇಲ್ಲಿ ಗಂಗಾವತಿ ಬಂದ್ರೆ ನಮ್ಗೆ ಇದೇ ಆಗೋಗ್ಬಿಟ್ಟಿದೆ ಸರ್ ನಮಗೆ. ಹಾಂ, ಅಲ್ಲ ಸರ್, ನಗ್ತೀರಲ್ಲ ಸರ್, ನಮ್ಮ ಕಸ್ಟಮರ್ ನೀವು ಅರ್ಥ ಮಾಡ್ಕೊಂಬಲ್ಲಲ್ಲ ಸರ್.
ಹ್ಞೂ, ಎಲ್ಲರೂ ಬರ್ತಾವ್ರಲ್ಲ.
ಕರೆಕ್ಟಾ ಸರ್, ನೀವು ಸಾಲ್ವ್ ಮಾಡ್ಬೇಕಲ್ಲ ಸರ್, ಯಾವ ಡೇಂಜರ್ ಇದ್ದಿದ್ದೆ.
ನೋಡಿ ಸರ್, ಸ್ವಲ್ಪ ರೆಸ್ಪಾನ್ಸ್ ಮಾಡಿ, ಸ್ವಲ್ಪ ನಮ್ಮ ಗಾಡಿ ಕಳಿಸ್ಕೊಡಿ ಸರ್.
ಪ್ಯಾಸೆಂಜರ್ ಹೇಳ್ತವ್ರೆ 2 ಗಂಟೆಯಿಂದ ಬಂದಿಲ್ವಂತೆ ಬಳ್ಳಾರಿ ಗಾಡಿ. ಸರ್. ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಇವಾಗ ನೀವು ಬಿಡೋವರೆಗೂ ನಾವು ಕಾಯ್ಬೇಕಾ ಇಲ್ಲಿ ಅಂತ ಕೇಳ್ತಾ ಇರೋದು.
5 ಗಂಟೆಗೆ ಒಂದು ಬಸ್ ಇತ್ತು.
ಮತ್ತೆ ಏನು, ಮತ್ತೆ ರೀಸನ್ ಹೆಂಗೆ ಇವಾಗ ಈ ಪರಿಹಾರ ಹೆಂಗೆ ಅಂತ? ಹಾಂ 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 ಹಾಂ. ಈಗ ಅಲ್ಲ ಸರ್, ಇವಾಗ ಈಗ 2 ಬಸ್ ಜನ ಇಲ್ಲೇ ನಿಂತಿದ್ದಾರೆ. ಈಗ ಅದೇನಾರು ಬಂತು ಅಂತ ಹೇಳಿದ್ರೆ ಒಂದು ಬಸ್ಗೆ ಅಷ್ಟು ಜನ ತುಂಬ ಕಳಿಸ್ತೀರಾ ಅಂತ? ಕಂಪಲ್ಸರಿ 6:30 ಮೇಲೆ ಬರ್ತಾವ ಈಗ? ಈಗ 6:30 ಮೇಲೆ ಬರಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದ್ಸಲ ಇವ್ರು ಕಾಲ್ ಮಾಡ್ತಾರೆ ಸರ್, ರೆಸ್ಪಾನ್ಸ್ ಕೊಡಿ. ನಂದೇನಿದೆ ಪ್ರೋಸೆಸ್ ನಾನು ಮಾಡ್ಕೊಡ್ತೀನಿ ಸರ್, ಹೇಳಿ ಸರ್. ಹಾಂ ಸರ್. ಹ್ಞೂ. ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲೇ ಇದ್ದೆ ಆ್ಯಕ್ಚುಲಿ. ನಾನು ಹೇಳಲ್ವ, 4 ಗಂಟೆಯಿಂದಲೂ ಇಲ್ಲೇ ಇದ್ದೀನಿ ನಾನು ಕೂಡ. ಹ್ಞೂ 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 ಹ್ಞೂ. ಈಗ ಆಯಿತು, ಇದಕ್ಕೇನಾರು ಒಂದು ಪರಿಹಾರ ಕೊಡಿ. ಒಂದು 6:30 ಈಗ ಆಲ್ರೆಡಿ ಆಯಿತು. ನೀವು ಬರಲಿಲ್ಲ ಅಂತ ಹೇಳಿದ್ರೆ ಇನ್ನೊಂದು 5-10 ನಿಮಿಷದಲ್ಲಿ ಮತ್ತೆ ಕಾಲ್ ಬರುತ್ತೆ ಸರ್. ಅಲ್ಲ, ಅದು ಬರಲಿಲ್ಲ ಅಂತ ಹೇಳಿದ್ರೆ ನೀವು ಒಂದು ಬೇರೆ ಯಾವ್ದಾದ್ರು ಅಡಿಷನಲ್ ವ್ಯವಸ್ಥೆ ಮಾಡಿಕೊಡಿ ಅಂತ.
ಆಯಿತು.
ಯಾವ್ದಾ ಸರ್? ಎಲ್ಲಿದ್ದೀರಾ ಸರ್? ಹಾಂ, ಎಲ್ಲಿ? ಇಲ್ಲೇ TC point ಒಳಗಡೆ ಇದ್ದೀರಾ? ಅಲ್ಲ, ಇಲ್ಲೇ ಇದ್ರೆ ಇಲ್ಲೇ ಭೇಟಿ ಮಾಡ್ಬಿಡೋಣ, ನೇರ ಭೇಟಿ ಅಂತ. ಹ್ಞೂ ಹ್ಞೂ ಹ್ಞೂ. ಹಾಂ, ನೋಡಿ ಸರ್. ಓಕೆ ಸರ್, ಆಯಿತು. ಓಕೆ ಓಕೆ, ನಾನು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಆಯಿತು, ನೀವು 3 ಗಾಡಿಗಳು ಏನೋ ಮಿಸ್ಟೇಕ್ ಆಗಿದ್ದಾವೆ, ಇನ್ನೂ ಬಂದಿಲ್ಲ, ಬರಬೇಕಾಗಿತ್ತು ಹೌದ್ರಲ್ಲ. ಈಗ ಇರೋ ಪ್ಯಾಸೆಂಜರ್ಗಳನ್ನ ನೀವು ಅವ್ರ ಊರಿಗೆ ಯಾವ ರೀತಿ ತಲುಪಿಸ್ತೀರಾ ಅಂತ ಬೇಕು ನಮಗೆ ಈಗ ಸರ್. 4 ಗಂಟೆಯಿಂದನೂ ಒಂದು ಹೌದಾ? 4 ಗಂಟೆಯಿಂದನೂ ಒಂದು ಬಸ್ ಬಂದಿಲ್ವಂತೆ.
3:30ಯಿಂದ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.